ಎಲ್ಲಿ ಈ ಅಧಿಕಾರಿಗಳು ಬಿ ಜೆ ಪಿ ಮನೋಭಾವ ಹೊಂದಿರತಕ್ಕಂಥ ಅಧಿಕಾರಿಗಳು ಬಿ ಜೆ ಪಿಗೆ ಮತ ಚಲಾಯಿಸ್ತಾರೆ ಅಂತ ಮನಗಂಡು ಅಂಥ ಅಧಿಕಾರಿಗಳ ಅಥವಾ ಈಗ ಎಲೆಕ್ಷನ್ಗೆ ನಿಯೋಜನೆ ಹೊಂದಿರತಕ್ಕಂಥವ್ರನ್ನ ಪೋಸ್ಟಲ್ ಬ್ಯಾಲೆಟ್ಗಳನ್ನ ತಡೆ ಹಿಡಿದಿದ್ದಾರೆ ಅಂತ ನನಗಾದರೂ ಅನ್ನಿಸ್ತಾ ಇದೆ. ಅಷ್ಟು ಮತಗಳನ್ನ ಬಿ ಜೆ ಪಿಗೆ ಕಡಿಮೆ ಮಾಡೋದು ಇವರ ಉದ್ದೇಶ ಆಗಿರುತ್ತೆ ಅಂತ ನನಗಾದರೂ ಅನಿಸಿದೆ. ಅಲ್ಲಿ ಬಹಳಷ್ಟು ಜನ ಅಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮತ ಚಲಾಯಿಸಕ್ಕೆ ಹೋದರೆ ಪಟ್ಟಿನಲ್ಲಿ ಅವ್ರ ಹೆಸರೇ ಇಲ್ಲ. ಇಲ್ಲ ನಿಮ್ದು ಇಲ್ಲಿಲ್ಲ, ನಜರ್ಬಾದ್ನಲ್ಲಿರುವಂಥ ತಾಲೂಕು ಕಚೇರಿಗೆ ಹೋಗಿ ಮತ ಚಲಾಯಿಸಿ ಅಂತ ಹೇಳ್ತಾರೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ನಿಷ್ಪಕ್ಷಪಾತವಾಗಿ ನಡೆಸಬೇಕಾದಂಥ ಚುನಾವಣಾಧಿಕಾರಿಗಳ ತಮ್ಮದೇ ಆದ ಮತನ ಚಲಾಯಿಸಲು ಹೋದವರಿಗೆ ಅವರದೇ ಮತವನ್ನು ನಿರಾಕರಿಸಲಾಗಿದೆ. ಇವತ್ತು ಅಲ್ಲೋಗಿ ಇಲ್ಲೋಗಿ ಅಂತ ಕಳಿಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತೆರಡು ಲಕ್ಷ ಜನ ಮತದಾರರಿದ್ದಾರೆ. ಇನ್ನು ಅವರ ಮತ ಸಂಖ್ಯೆಗಳು ಒಂದೇ ಸಮ ಇರ್ತದ ನಾಡಿದ್ದು ನಡೆಯುವಂಥ ಚುನಾವಣೆಯಲ್ಲಿ? ಇವು ಹತ್ತು ಸಾವಿರ ಜನದ ಓಟದೇನೆ ಹಿಂಗೆ ಇವ್ರಿಗೆ. ನಾವೀಗಾಗ್ಲೇ ಜನವರಿ ಮತ್ತು ಫೆಬ್ರವರಿ ತಿಂಗಳಿನಲ್ಲಿ ಮೈಸೂರಿನಲ್ಲಿ ಮತಗಳ ಮತದ ಏನು ಮತಪಟ್ಟಿಗಳಲ್ಲಿ ಆಗಿರ್ತಕ್ಕಂಥ ದೋಷಗಳದ್ದು ಈಗಾಗಲೇ ಚುನಾವಣಾ ಕೇಂದ್ರಕ್ಕೆ ಎರಡು ಸಾರಿ ದೂರು ಕಟ್ಟಿರೋದನ್ನು ನಿಮ್ಮ ಮುಂದೆ ಈಗಾಗಲೇ ಹೇಳಿದ್ದೀವಿ. ಅದ್ರ ಬಗ್ಗೆ ಕ ತನಿಖೆನೂ ಆಗಿ ಇಬ್ಬರು ಅಧಿಕಾರಿಗಳನ್ನ ಬೇರೆ ಕಡೆಗೆ ನೀವು ಟ್ರಾನ್ಸ್ಫರ್ ಮಾಡಿರೋದನ್ನು ಸಹ ನಿಮ್ಮ ನಿಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಇಷ್ಟೆಲ್ಲ ಆಗಿದ್ರೂ ಸಹ ಈ ರೀತಿ ಅಧಿಕಾರಿಗಳಲ್ಲಿ ಗೊಂದಲ ಮೂಡಿಸಿ ಚುನಾವಣೆಯನ್ನು ನಿಷ್ಪಕ್ಷಪಾತವಾಗಿ ಆಗದಕ್ಕೆ ತಡೀದೇ ಇರೋದಕ್ಕೆ ಜಿಲ್ಲಾಧಿಕಾರಿಗಳು ಅಥವಾ ಸಂಬಂಧಪಟ್ಟ ಅಧಿಕಾರಿಗಳು ಸಕಾರಣವನ್ನು ಕೂಡಲೇ ಕೊಡಬೇಕು. ಮತ್ತು ಅಧಿಕಾರಿಗಳು ಯಾರು ಚುನಾವಣೆ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ ಅವರಷ್ಟು ಜನಕ್ಕೂ ಆ ಟ್ವೆಲ್ ಎ ಯಾರು ಫಾರಮ್ಗಳನ್ನ ಭರ್ತಿ ಮಾಡಿ ಕೊಟ್ಟಿದ್ದಾರೆ ಅವರೆಲ್ರಿಗೂ ಪೋಸ್ಟಲ್ ಬ್ಯಾಲೆಟ್ನ ಈ ಕೂಡಲೇ ಕೊಟ್ಟು ಅವ್ರಿಗೆ ನಿರ್ಭೀತಿಯಿಂದ ಮತ ಚಲಾಯಿಸಲಿಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಈಗ ಆಗಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಕೇಂದ್ರ ಚುನಾವಣಾ ಆಯೋಗದ ಗಮನ ಸಹ ನಾವು ಸೆಳೆಯುತ್ತಿದ್ದೇವೆ, ಈಗಾಗಲೇ ಸೆಳೆದಿದ್ದೀವಿ. ಈ ರೀತಿ ಮೈಸೂರಿನಲ್ಲಿ ವ್ಯವಸ್ಥೆ ಆಗಿದೆ. ಬೇರೆ ಜಿಲ್ಲೆಗಳದ್ದು ಏನಾಗಿದೆ ನಾನು ಇನ್ನೂ ನೋಡಿಲ್ಲ.